ಹಾಸ್ಯ ಕಥೆ: ನೆಂಟನನ್ನು ಕಟ್ಟು. ಒಂದೂರಿನಲ್ಲಿ ಒಬ್ಬ ರೈತನಿದ್ದ. ಪ್ರೀತಿಗಾಗಿ ತನ್ನ ಹೆಂಡತಿಯನ್ನು ಅವನು ಪಾಯಸ ಎಂದು ಕರೆಯುತ್ತಿದ್ದ. ಹೆಂಡತಿಯು ಏನೂ ಕಡಿಮೆ ಇರಲಿಲ್ಲ. ಗಂಡನನ್ನು ತುಪ್ಪ ಎಂದು ಬಾಯಿ ತುಂಬಾ ಕರೆದು ತನ್ನ ಪಾಯಸದಂತ ಪ್ರೀತಿಯನ್ನು ತೋರುತ್ತಿದ್ದಳು. ಅವರ ಮನೆಯಲ್ಲಿ ಒಂದು ಬೆಕ್ಕಿತ್ತು. ಕದ್ದು ಹಾಲು ಕುಡಿಯುವ ಚಟ ಹೆಚ್ಚು ಅದಕ್ಕೆ. ಬೆಕ್ಕನ್ನು ಕಳ್ಳ ಗೋರಮ ಎಂದು ಕರೆಯುತ್ತಿದ್ದರು. ಮನೆಯಲ್ಲಿ ಒಂದು ಸೀಳು ನಾಯಿತ್ತು. ಮೊಲ ಹಂದಿ ಯಾವುದನ್ನಾದರೂ ಅಡ್ಡ ಬಳಸಿ ಹಿಡಿದು ಬಿಡುತ್ತಿತ್ತು. ರೈತ ತನ್ನ ನೆಚ್ಚಿನ ನಾಯನ್ನು ಅಡ್ಡ ಬಳಸ ಎಂದೇ ಕರೆಯುತ್ತಿದ್ದ. ಮಾದೇಶ್ವರನ ಜಾತ್ರೆಯಿಂದ ಐನೂರರ ಜೊತೆ ಎತ್ತು ತಂದಿದ್ದರು. ಒಂದನ್ನ ನೆಂಟ ಎಂದು ಕರೆಯುತ್ತಿದ್ದರು. ಇನ್ನೊಂದು ಸ್ವಲ್ಪ ಒರಟು ದೊಣ್ಣೆ ಎಂದೇ ಹೇಳುತ್ತಿದ್ದರು. ಒಂದು ದಿನ ಒಳ್ಳೆ ಹದ ಮಳೆಯಾಯಿತು. ರೈತ ಬಾರೆಯ ಹೊಲಕ್ಕೆ ಆರು ಕಟ್ಟಿಕೊಂಡು ಹೊರಟ. ಸ್ವಾಮಿ ಆಗಲೇ ನೆತ್ತಿ ಮೇಲಕ್ಕೆ ಬಂದಿದ್ದ. ಮೂರು ನಾಲ್ಕು ಸಾಲು ಕೂಡಿಸಿ ಕೊನೆ ತುಂಡನ್ನು ಉತ್ತೆ ಹೋಗಬೇಕೆಂದು ಬೇಗ ಬೇಗ ಎತ್ತುಗಳ ಬಾಲ ಮುರಿಯುತ್ತಿದ್ದ. ಅದೇ ದಾರಿಯಲ್ಲಿ ಅಪರೂಪದ ನೆಂಟ ಒಬ್ಬ ಬಂದು ಅವನನ್ನು ಮಾತಾಡಿಸಿದ. ಮಾತುಕತೆ ಆದ ಮೇಲೆ ರೈತ
ನಾನು ಬರೋದಿನ್ನು ತಡ, ನೀ ಹೋಗಿ ಊಟ ಮಾಡಿರು. ಮನೇಲಿ ಪಾಯಸ ಐತೆ.
ಎಂದ. ನೆಂಟನಿಗೆ ಆಶ್ಚರ್ಯವಾಯಿತು. ನಾನು ಬರುವ ಸುದ್ದಿ ಇವರಿಗೆ ಹೇಗೆ ತಿಳಿಯಿತು, ಆಗಲೇ ಪಾಯಸ ಮಾಡಿಕೊಂಡು ಕಾದಿದ್ದಾರೆ ಎಂದುಕೊಂಡ. ಬೇಗ ಬೇಗ ಊರ ಕಡೆ ಹೊರಟ. ಮನೆಯಲ್ಲಿದ್ದವಳು ರೈತನ ಹೆಂಡತಿ ಪಾಯಸ ಬಂದ ನೆಂಟನನ್ನು ಪ್ರೀತಿಯಿಂದ ಕಂಡಳು. ಗಂಡನು ಬಂದರೆ ಜೊತೆಯಲ್ಲೇ ಊಟಕ್ಕೆ ನೀಡಬೇಕೆಂದು ನೆಂಟನಿಗೆ ಹೇಳಿದಳು.
ತುಪ್ಪಾನು ಬಂದು ಬಿಡ್ಲಿ ಎಷ್ಟೊತ್ತು.
ನೆಂಟನ ಬಾಯಲ್ಲಿ ನೀರಾಡಿತು.
ತುಪ್ಪವಿಲ್ಲದೆ ಎಂಥ ಪಾಯಸ? ಆಹಾ, ನೆಂಟತಿ ಎಷ್ಟು ಒಳ್ಳೆಯವಳು. ಎಲ್ಲಿಗೋ ತುಪ್ಪಕ್ಕೆ ಹೇಳಿ ಕಲಿಸಿದ್ದಾಳೆ, ಪಾಯಸ, ತುಪ್ಪ.
ಎಂದುಕೊಳ್ಳುತ್ತಾ
ಆಗಲಿ ಅದಕ್ಕೇನಂತೆ.
ಎಂದು ನಡುಮನೆಯಲ್ಲಿ ಕುಳಿತ. ಸ್ವಲ್ಪ ಹೊತ್ತಿನಲ್ಲಿಯೇ ತುಪ್ಪ ಆರುಬಿಟ್ಟುಕೊಂಡು ಬಂದು ಕಟ್ಟೆಗೆ ನೀರು ಕುಡಿಯಲು ಎತ್ತುಗಳ ಕೊರಳು ಕಳಚಿಬಿಟ್ಟಿದ್ದ. ನೀರು ಕುಡಿದು ನೆಂಟ ಮಾತ್ರ ಮನೆಗೆ ಬಂದಿತು. ದೊಣ್ಣೆ ಕದ್ದು ಗೌಡರ ಹೊಲದ ಹತ್ತಿರ ಮರೆಯಾಯಿತು. ಮನೆಗೆ ಬಂದ ಗೌಡ ದನಿಯೆತ್ತಿ
ಲೇ ಲೇ
ಎಂದು ಕೂಗಿದ.
ಹೋ.
ಎಂದಳು ಹೆಂಡತಿ ಒಳಗಿನಿಂದ.
ನೆಂಟನ್ನ ಕಟ್ಹಾಕು, ದೊಣ್ಣೆ ಹುಡಿಕೊಂಡು ಬರ್ತೀನಿ.
ಎಂದ. ನೆಂಟನ ಮೈ ಜುಮ್ ಎಂದಿತ್ತು. ಇದೇನು ಬಂತು ಗ್ರಹಚಾರ ಎಂದು ಪಂಚೆ ಕೊಡವಿಕೊಂಡು ಎದ್ದು ನಿಂತ. ಇವಳು ಕಟ್ಟಿ ಹಾಕಿ, ಇವನು ದೊಣ್ಣೆ ಹುಡುಕಿ ತಂದರೆ ತಾನು ಉಳಿಯುವುದೆಲ್ಲಿ ಎಂದು ಮೆಲ್ಲಗೆ ಹಿತ್ತಲ ಕಡೆ ಹೋಗಿ ಒಂದು ಗಿಡದ ಮರೆಯಲ್ಲಿ ಕುಳಿತುಬಿಟ್ಟ. ದೊಣ್ಣೆಯನ್ನು ಹುಡುಕಿಕೊಂಡು ರೈತ ಇನ್ನೂ ಬರಲಿಲ್ಲ. ಅಷ್ಟರಲ್ಲಿ ಪಾಯಸ ನೆಂಟ ನನ್ನು ಗೊಂತಿಗೆ ಕಟ್ಟಿಬಂದು ಒಳಗೆ ನೋಡಿದಳು. ಬಂದ ನೆಂಟ ಇರಲಿಲ್ಲ. ಎಲ್ಲೋ ಹೊರಗೆ ಹೋಗಿದ್ದಾನೆ ಬರಬಹುದು ಎಂದು ಒಳಗೆ ಹೋದಳು. ಬೆಕ್ಕು ಆಗಲೇ ಒಲೆಯ ಮೇಲಿನ ಹಾಲಿಗೆ ಹೊಂಚುತ್ತಿತ್ತು.
ಲೇ ಕಳ್ಳಗೋರ್ಮ ಆಗ್ಲೇ ಇಲ್ಲಿ ಬಂದು ಕುಂತಿದ್ದೀಯ, ತಾಳು.
ಎಂದು ಅಬ್ಬರಿಸಿದಳು. ತನ್ನನ್ನೇ ನೋಡಿಬಿಟ್ಟಲು ಎಂದು ಗಿಡದ ಮರೆಯಲ್ಲಿದ್ದ ನೆಂಟ ಹೌಹಾರಿದ. ಇನ್ನೇನು ಗತಿ ಎಂದು ಅಲ್ಲಿಂದ ಕಾಲು ಕಿತ್ತ ಗೋಡೆಯ ಮರೆಯಲ್ಲೇ.
ಪಾಯಸ ಏಕೋ ಹೊರಗೆ ಬಂದಳು. ಗಂಡ ಬರುವುದರಲ್ಲಿ ನಾಯಿಗಾದರೂ ಎರಡು ತುತ್ತು ಹಿಟ್ಟು ಹಾಕೋಣವೆಂದು ಜೋರಾಗಿ ಅಡ್ಡ ಬಳಸ, ಅಡ್ಡ ಬಳಸ, ಅಡ್ಡ ಬಳಸ ಎಂದು ಕೂಗತೊಡಗಿದಳು. ಆ ಕಡೆಯಿಂದ ರೈತ ಬರುತ್ತಿದ್ದ. ಒಂದು ಕಡೆಯಿಂದ ನೆಂಟ ಜಾರಿಕೊಳ್ಳುತ್ತಿದ್ದ. ಇವಳು ಅಡ್ಡ ಬಳಸ ಎಂದು ಬೇರೆ ಅಬ್ಬರಿಸುತ್ತಿದ್ದಾಳೆ. ಇನ್ನೇನು ಹಿಡಿದೇ ಬಿಡುತ್ತಾರೆ, ನನ್ನ ಗತಿಯಾಯಿತು ಎಂದು ಹಿಂತಿರುಗಿ ನೋಡದೆ ಪೇರಿಗಿತ್ತ. ಮನೆಗೆ ಬಂದ ರೈತ ನೆಂಟನನ್ನು ಹುಡುಕಾಡಿದ. ಹೋದ ನೆಂಟ ಬರಲಿಲ್ಲ. ಮನೆಗೆ ಬಂದ ನೆಂಟ ಹೊರಟ ಹೋದನೆ ಎಂದು ಕೊರಗುತ್ತಲೇ ಊಟ ಮಾಡಿದರು. ನನ್ನ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.